ಮೇಲೆ ಗ್ಲಾಸು,
ನಿಮ್ಮ
ಗ್ಲಾಸ್ ಮೇಲೆ ಗ್ಲಾಸು. ನಾ ಹುಡ್
ಅವಿ ನಮ್ಮ ಹೆಣ್ಮಕ್ಳ ತಂಟೆ ಗಂಡುಡ್ರು ಹೋದ್ರ ಅಲ್ಲಿಗೆ ಖಲಾಸ್.
ಹಾ ಅದೇ ನೀಟಾಗಿ ಹೇಳ್ತೀನಕ್ಕ. ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರ ಹೈ ಕ್ಲಾಸು. ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರ ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರೆ ನೀವು ಸ್ಪಾಟ್ನಾಗೆ ಕಲಾಸು ಕಲಾಸು ಕಲಾಸು.
ಅವೇ ನಿಮ್ಮ ಅಪ್ಪನ ಫೋನ್ ಸ್ವಿಚ್ ಆಫ್ ಇದ್ರೆ ನೀ ಕೊಕ್ಕಾಟ್ನವ್ರ ದಾಟೋದ ಭಾಳ ತ್ರಾಸ.
ಆಯ್ತು ಈ ಊರಲ್ಲಿ ನಾನು ಬೇರೆ ಊರು ಎರಡು ದಿನ ಆಯ್ತು. ಏನಕ್ಕಂದ್ರೆ ಇವತ್ತು ನನಗೆ ಬಹಳ ಖುಷಿ ಆಗೈತಿ. ವಿಶೇಷ ವ್ಯಕ್ತಿ ನನ್ನ ಈ ಮಟ್ಟಕ್ಕೆ ಕಾರಣ ನಮ್ಮ ಪರಸುವಣ್ಣ. ನಿಜ ಹೇಳ್ತೀನಿ ರೀ, ನಾನು ಹೋಗೋ ರೂಟೇ ಬೇರೆ ಇತ್ತು, ನಾನು ಬಂದಿರೋ ಪಿರಿಡೇ ಬೇರೆ. ಇವಾಗ ನಿಜ ಹೇಳ್ತೀನಿ ರೀ, ನನ್ನ ಈ ಒಂದು ಸಕ್ಸಸ್ ನಂದಲ್ಲ, ಅದು ಪರಸುವಣ್ಣಂದ್ರು. ಅಂಥದ್ದೇ ಮತ್ತೆ ಒಂದು ಜನಪದ ಕೈ ಹಾಕಿವಿ, ಎರಡು ದಿನ ಆಯ್ತು ಟ್ಯೂನ್ ಕುಂದ್ರಸಾಕತ್ತೀವಿ, ಅದು ಇನ್ನೂ ಮುಗ್ದಿಲ್ಲ. ಅದು ಇಡೀ ಅವರೇ ಹೇಳ್ತಾರೆ, ಇಡೀ ಕರ್ನಾಟಕ ಕೈ ಹಾಕಿ ತಮ್ಮ ಅದನ್ನ ಸಕ್ಸಸ್ ಮಾಡಿಕೊಡೋ ಜವಾಬ್ದಾರಿ ನಂದಂತ ಹೇಳ್ಯಾರ. ಅವ್ರಿಗೆ ದಯವಿಟ್ಟು ನಾ ಇಲ್ಲಿಂದ ಅಣ್ಣ ನಿಮ್ಗೆ ಎಷ್ಟು ಕೃತಜ್ಞತೆ ಕೇಳಿದ್ರು ಕಡಿಮೆ ಅಣ್ಣ ಅಣ್ಣ. ಹಾಗೆ ನಮ್ಮ ಮಮ್ಮಿಯವರು ಇವತ್ತು ನಾನು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನಮ್ಮ ಮಮ್ಮಿ ಮೊದಲನೇ ಸ್ಟೇಜ್ ಕೊಟ್ರು, ಮೊದಲನೇ ಸ್ಟೇಜ್ ಕೊಟ್ರು ಅವ್ರಿಗೆ ನಾನು ಯಾವತ್ತೂ ಆಭಾರಿ. ಆಮೇಲೆ ನಮ್ಮ ಬ್ರದರ್ ಆಗಿರ್ತಕ್ಕಂಥ ಪರಸು ಸೂಡಿ ಅವರು. ಆಮೇಲೆ ವಿಶೇಷ ವಿಶೇಷ ಅಂದ್ರೆ ಇನ್ನೊಂದು ಏನಂದ್ರೆ, ವಿಶೇಷವಾಗಿ ನನ್ನ ಈ ಸಾಂಗ್ನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹಾಡಿ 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 ನಿಮ್ಮೆಲ್ಲರಿಗೂ ತಲುಪಿಸಿ ಇವತ್ತು ನನ್ನ ಈ ಸ್ಟೇಜ್ ಮೇಲೆ ನಿಲ್ಸಕ್ಕೆ ಮೂಲ ಕಾರಣಕರ್ತರಾರ್ತಕ್ಕಂದ್ರೆ ಅದು ನಮ್ಮ ಮೈಲಾರಣ್ಣವರು. ಅವ್ರಿಗೆ ನಾನು ಬಹಳ ಆಭಾರಿಯಾಗಿದ್ದೀನಿ. ಆಮೇಲೆ ಇನ್ನೂ ಒಂದು ನಮ್ಮ ಪಿ ಕೆ ಬಾಸ್ ಅವರು, ನಮ್ಮ ವೀರು ಅಣ್ಣವರು ಎಲ್ಲಿ ಹೋದ್ರು ಸಹ ಈ ಕಾರ್ಯ ಕಾರ್ಯಕ್ರಮದಲ್ಲಿ ಹಾಡು ಹಾಡಿ ನನ್ನ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ. ನಾನು ಎಪ್ಪತ್ತು ಸಾಂಗ್ ಬರ್ತೀನಿ ರೀ, ಅದರಲ್ಲಿ ಒಂದೇ ಬಿಟ್ಟಿನಿ, ಒಂದೇ ಒಂದೇ ಹಾಡಿಗೆ ಇವತ್ತು ವೇದಿಕೆ ಮೇಲೆ ನಿಂತೀನಿ. ಅಭಿ ಇನ್ನು ಅರವತ್ತೊಂಬತ್ತು ಬಾಕಿ ಇದಾವೆ, ಎಲ್ಲವೂ ಇದೇ ಕಂಟೆಂಟ್ ಒಳಗಡೆ ಇದಾವೆ. ಸುಮ್ ಜಸ್ಟ್ ಒಂದು ಜಲಕ್ ಜಲಕ್ ಜಲಕ್, ಒಂದೇ ಎರಡನೇ ಸಾಂಗಿನ ಜಲಕ್. ಮನೆಗೆ ನಾ ಮಗ ಅಲ್ಲ, ಕುಣಿಗೆ ನಯನ ಅಲ್ಲ, ಮಂದಿ ಮಾತಾಡುವಂಗ ಮಾಡಿ ನೀ ವಾದೆಲ್ಲ, ಹೇಳತೀನಿ ಕುಲ್ಲಂ ಕುಲ್ಲ, ನಿನ್ನ ಕಟಗೊಂಡವ ಸಂಗ ಬುಲ್ಲ, ಎಂತ ಮೋಸದ ಹೆಣ್ಣ ತೋರಿಸಿವಾದಿ ನಿನ್ನ ಮಾಯದ ಬಣ್ಣ, ನನ್ನ ಮ್ಯಾಲ ಯಾಕ ನಿನ್ನ ಕಣ್ಣ, ನಿನ್ನ ಬಾಯಾಗ ಹಾಕಲೆನ ಮಣ್ಣ, ನನ್ನ ಮ್ಯಾಲ ಯಾಕ ನಿನ್ನ ಕಣ್ಣ, ನಿನ್ನ ಬಾಯಾಗ ಹಾಕಲೆನ ಮಣ್ಣ, ಇನ್ನು ಎರಡು ದಿನದಲ್ಲಿ ಶರಣು ರಾಜೂರ್ ಸಿಂಗರ್ ಇವ್ರ ಯೂಟ್ಯೂಬ್ ಚಾನೆಲ್ನಾಗ ಇದು ಬರುತ್ತೆ. ಅತ್ಯದ್ಭುತವಾದ ಜನಪದ ಇದು. ಅದಕ್ಕೆ ಮ್ಯೂಸಿಕ್ ಕೂಡ ನಮ್ಮ ಪರಸೋಣರು ಬಂದು ಕೊಟ್ಟಿದ್ದಾರೆ. ಬರ್ಲಿ ಒಂದು ಜೋರ ಚಪ್ಪಾಳೆ. ಬರೋಣ ದೋಸ್ತ.
ಆದ್ರೆ ನಮ್ಮ ಕೊಕಟ್ನೂರ್ ಹುಡುಗರಿಗೆ ಯಾವಾಗ ಮಾಡೋದು ಇನ್ನೂ ಹೇಳೋವಲ್ರಿ. ಡೈರೆಕ್ಟ್ ಗಜ್ಮ ಗಜ್ಮ ಗಜ್ಮ.
ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರ ಹೈ ಕ್ಲಾಸು.
ಆ ಮಾರುತಿಯನ್ನ ನಾವೇ ಅವರು, ಅದೇ ರೀತಿಯಾಗಿ ನಾಗೋ ಅಣ್ಣ ಮಾದಾರ್ ಅವರು ನಮ್ಮ ಸಂಗೀತ ಬಳಗ ಕಲಾ ಕಾಣಿಕೆ ಕೊಟ್ಟಾರ. Thank you ಅಣ್ಣ, thank you so much.
ಆ ನಾವೊಂದ್ ಡೈಲಾಗ್ ಹೇಳ್ತೀನ್ರಿ, ಕರೆಕ್ಟಾಗಿ ಕೇಳ್ರಿ ಹುಡುಗರ್ಗೋಸ್ಕರ.
ದಾನೇಶ್ ಅಣ್ಣ ಕರಂಡಿ ಅವರು ಕೂಡ ನಮ್ಮ ಸಂಗೀತ ಬಳಗಕ್ಕ ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರಣ್ಣ, thank you.
ಆ ನಾವೊಂದ್ ಡೈಲಾಗ್ ಹೇಳ್ತೀನ್ರಿ, ಕೇಳ್ರಿ.
ಮಲಾ ದಾನೇಶ್ ಅಣ್ಣವರು ಅಣ್ಣ ಕೊಡೋಡ ನಿಮಗ್ ಗೊತ್ತಿರಿ, ನಮಗ್ ಗೊತ್ತಿಲ್ಲ.
ಆ ಇವಾಗ ಹೇಳೇನ್ರಿ?
ಮಗಳು ಕೊಡ್ರಿ, ಮುತ್ಯಾನ ಮಗಳು ಕೊಡು.
ಹಾ ಹೇಳ.
ಆ ಗ್ಲಾಸ್ ಮೇಲೆ ಗ್ಲಾಸು,
ನಿಮ್ಮ
ಗ್ಲಾಸ್ ಮೇಲೆ ಗ್ಲಾಸು. ನಾ ಹುಡ್
ಅವಿ ನಮ್ಮ ಹೆಣ್ಮಕ್ಳ ತಂಟೆ ಗಂಡುಡ್ರು ಹೋದ್ರ ಅಲ್ಲಿಗೆ ಖಲಾಸ್.
ಹಾ ಅದೇ ನೀಟಾಗಿ ಹೇಳ್ತೀನಕ್ಕ. ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರ ಹೈ ಕ್ಲಾಸು. ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರ ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರೆ ನೀವು ಸ್ಪಾಟ್ನಾಗೆ ಕಲಾಸು ಕಲಾಸು ಕಲಾಸು.
ಅವೇ ನಿಮ್ಮ ಅಪ್ಪನ ಫೋನ್ ಸ್ವಿಚ್ ಆಫ್ ಇಟ್ರೆ ನೀ ಕೊಕ್ಕಾಟ್ನವ್ರ ದಾಟೋದ ಭಾಳ ತ್ರಾಸ.
ನಮ್ ಡೈರೆಕ್ಟ್ ಗಜ್ವಾನೆ.
ನಮ್ಮ ಅಪ್ಪಂದಾಗ ಸ್ವಿಚ್ ಆಫ್ ಆಗಿರ್ತೈತಿ. ಇಲ್ಲೆಲ್ಲ ಕುಂತಾರ ನಮ್ಮ ಅಣ್ಣದಾರ ಮುದ್ದಿನ ಅಣ್ಣಂದ್ರಿ ಇವ್ರು.
ಗ್ಲಾಸ್ ಮ್ಯಾಗ ಗ್ಲಾಸು,
ಬಾ ಈ
ಏಯ್
ನಿಮ್ಮ ಅಪ್ಪ ಬಾಸು, ನಿಮ್ಮ ಅಕ್ಕ
ಏ ಅವಿ, ಆ ನಿಮ್ಮ ಅಕ್ಕ ಫೇಮಸ್ ಬಿಡು.
ಫೇಮಸ್ ಅನ. ನಾ ಇಲ್ಲಿ ಚಿತ್ತ ಬತ್ತ ಟಾಸತ್ ಮಾಡೀನಿ.
ಅಲ್ಲ ಅವಿ, ಅಲ್ಲವಿ ಅವ್ರಿಗೆ ಅಣ್ಣ ಅಂತೀಯಲ್ಲ ಪಾಪ, ಅವ್ರು ತೆಗೆದು ಮಣ್ಣಾಗಿಡ್ಬೇಕು ಅನ್ನೋ. ಐ ಅವ್ರ ಮನಸ್ಸ ಮನಸ್ಸ ಪಾಪ ಅವ್ರ ಮನಸ್ಸು.
ಮನಸ್ಸು ಅದ
ಹಾ ದೊಡ್ಡದೈತ್ ಮತ್ತೆ. ಆ
ದೊಡ್ಡದೈತಿ, ನೋಡ್ಲಾಕ್ ಹೋಗಿರಿ ಏನದನ?
ಬಾ
ಯಾರು
ಪುಟ್ಪಟ್ಟಿ ಹೋದಿರಿ, ಹಂಗ ಇಂಚ್ಪಟ್ಟಿ ಹೋದಿರಿ, ದೊಡ್ಡದೈತಿ ಹೆಂಗ್ ಗೊತ್ತಾತಂದ್ರಿ?
ಅಲ್ಲ, ನಿಮ್ಮ ಹುಡುಗರ ಡಲ್ಲದಾವು, ಏನು ಮಾಡ್ಬೇಕು ಅದನ್ನ ನೋಡ್.
ಅಲ್ಲ.
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಹಾ, ಸ್ವರ್ಗ ತೋರ್ಸಕ್ ನಮ್ಮ ಪರ್ಯಟಕ ಸರ್ ರೆಡಿ ದಾರಿಸದ್ದು.
ಒಲ್ಲೆವ ಒಲ್ಲೆವನ ಏ ಬೇಕಾದ್ರೆ ಮೈಲ್ಯಾಂಗ್ ಕಳಿಸು, ನಾವ ಚಂದ್ರನ್ ತೋರಿಸ್ತೀವಿ.
ಚಂದ್ರನ ಚಂದ್ರ ಬೇಡಪ್ಪಿ, ಮಹಿಳೆಯರ ಕೈ ಸಿಕ್ಕರೆ ಚುಕ್ಕಿ ಕಾಣ್ತಾವ.
ಚಂದ್ರ ತೋರ್ಸೋದಿಲ್ಲ, ಅದ್ರ ಮ್ಯಾಗ ಕುಂಡ್ರಿಸಿ ಬಿಡ್ತೀವಿ.
ನಮ್ ಡೈರೆಕ್ಟ್ ಗಜ್ವಾನೆ.
ಒಳ್ಳೆ ಮಾಡಿ ಅಮರ. ಓಕೆ, ಅಪೇಕ್ಷೆ ಮೇರೆಗೆ ಕೇಳಿ ನಮ್ಮ ಹಿರಿಯ ಕಲಾವಿದರು ಜೋಡಿ ಹಕ್ಕಿ ದೂರ ಆಗೈತಿ, ಹಾಡು ಹಕ್ಕಿ ಮೂಕಾಗೈತಿ ಎಂಬ ಗೀತೆಯನ್ನು ನಮ್ಮ ದಡಿಕೆಯವರು ಮತ್ತು ನಮ್ಮ ಸಾಹೇಬರು ಬಹಳ ತತ ಕಾಯಕತ್ತಾರ ಅವರ.
ಹಾ.